Hey guys, welcome to Ambarasiri YouTube channel. Yes, finally YouTube start ಮಾಡೇ ಬಿಟ್ಟೆ. ತುಂಬ ದಿವಸದಿಂದ ಅಂದ್ಕೊಂಡಿದ್ದೆ ನಾನು ಯಾಕೆ ಒಂದು ಯೂಟ್ಯೂಬ್ ಸ್ಟಾರ್ಟ್ ಮಾಡಬಾರ್ದು ಅಂತ. ನನಗೊಂದು ಪುಟ್ಟದಾದ ಮಗು ಇರೋದ್ರಿಂದ ನನಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡೋಕ್ಕಾಗಿರಲಿಲ್ಲ. ಎಸ್, ಫೈನಲಿ ಈಗ ನಿಮ್ಮ ಮುಂದೆ. ಓಕೆ, ನನ್ನ introduction ಬಂದು ನಾನು Anjana Bharathkumar, ನಾನು ಹೌಸ್ ವೈಫ್ ಆ್ಯಂಡ್ ನನಗೊಂದು ಪುಟ್ಟದಾದ ಮಗು ಇದೆ. ನನ್ನ ಚಾನಲಲ್ಲಿ ನೀವು ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಅಂದರೆ ಕುಕ್ಕಿಂಗ್ ಇರುತ್ತೆ, ಫನ್ ಇರುತ್ತೆ, ಎಂಟರ್ಟೈನ್ಮೆಂಟ್ ಇರುತ್ತೆ ಆ್ಯಂಡ್ ಟ್ರಾವೆಲಿಂಗ್ ಇರುತ್ತೆ. ಮೇಯ್ನ್ಲಿ ಬಂದು ಕುಕ್ಕಿಂಗ್ ಇರುತ್ತೆ. ಎಸ್, ನನಗೆ ಕುಕ್ಕಿಂಗ್ ಮಾಡೋದಂದರೆ ತುಂಬ ಇಷ್ಟ. ತುಂಬ ಜನ ಹೇಳ್ತಾರೆ ನೀವು ತುಂಬ ಚೆನ್ನಾಗಿ ಕುಕ್ಕಿಂಗ್ ಮಾಡ್ತೀರಾ ಅಂತ. ಆ್ಯಂಡ್ ನಾನು ಹೊಸ ಹೊಸ ರೆಸಿಪೀಸ್ನೆಲ್ಲ ಟ್ರೈ ಮಾಡ್ತಿರ್ತೀನಿ. ನಿಮ್ಮ ಹತ್ರನೂ ಯಾಕೆ ಅದನ್ನು ಶೇರ್ ಮಾಡ್ಕೋಬಾರ್ದು ಅಂತ. ಇದಾಗಿರುತ್ತೆ ನನ್ನ introductionvideo. ಇದು ನನ್ನ ಮೊದಲನೇ ಹೆಜ್ಜೆ ಆಗಿರುತ್ತೆ. ನಿಮ್ಮ ಪ್ರೀತಿ ಪ್ರೋತ್ಸಾಹ ನನಗೆ ತುಂಬ ಮುಖ್ಯ. ಹೆಚ್ಚಿನ ವಿಡಿಯೋಗಾಗಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.